ವೆದರು ತುಂಬಾ ಕೂಲಾಗಿತ್ತು. ಹೊರಗಡೆ ಚಿಮ್ಮು ಚಿಮ್ಮು ಮಳೆ ಕೂಡ ಬರ್ತಾಯಿತ್ತು. ಈ ಟೈಮಲ್ಲಿ ಏನಾದರೂ ತಿನ್ನಬೇಕಲ್ಲ, ಏನು ತಿನ್ನೋದು ಅಂತ ಅನ್ನಿಸ್ತಾ ಇತ್ತು. ಅಮ್ಮಗೆ ಹೇಳ್ದೆ, ಏನಾದರೂ ಮಾಡಿಕೊಡಮ್ಮ ಪ್ಲೀಸ್, ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ ಅಂತ. ಅಮ್ಮ ಸರಿ ಮಾಡಿಕೊಡ್ತೀನಿ ಅಂತ ಕಿಚನಿಗೆ ಬಂದರು. ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಬಂದರೆ, ಹೇಗೋ ರೆಡಿಮೇಡು ಪೂರಿ ಇತ್ತು, ಅದನ್ನ ಪೂರಿ ಕರೆದ್ಬಿಟ್ಟು ಹೆಂಗೋ ಸೇವಿದೆ, ಮಸಾಲೆ ಪೂರಿ ಮಾಡಿಬಿಡೋಣ ಅಂತ ಮಾಡ್ತಿದ್ದೀನಿ ಅಂತ ಹೇಳಿದರು. ಹ್ಞೂ, ತುಂಬ ದಿನ ಆಯಿತು ಮಸಾಲೆ ಪೂರಿ ತಿಂದು, ಆಯಿತು ಮಾಡು, ನಾನು ಚೆನ್ನಾಗಿ ತಿಂದ್ಕೊತೀನಿ ಇವತ್ತು ಅಂತ ಹೇಳಿದೆ. ನೋಡಿ ಯಾವ ರೀತಿ ಮಾಡ್ತಾಯಿದ್ದಾರೆ ನನಗೋಸ್ಕರ. ನಾನೇ ಮಾಡ್ಕೊಳ್ಳೋಣ ಅಂತಿದ್ದೆ, ಪರವಾಗಿಲ್ಲ ನಾನೇ ಮಾಡ್ತೀನಿ ಅಂತ ನನಗೋಸ್ಕರ ಅವರೇ ಮಾಡಿಕೊಡ್ತಿದ್ದಾರೆ. ಅಮ್ಮ ಯಾವಾಗಲೂ ಹೀಗೆ ಮನೆಯಲ್ಲೇ ರುಚಿ ರುಚಿಯಾಗಿ ಏನಾದರೂ ಮಾಡಿಕೊಡ್ತಾನೆ ಇರ್ತಾರೆ. ನನಗೆ ಅದಕ್ಕೆ ಅಮ್ಮನ ಕೈ ರುಚಿ ಅಂದರೆ ತುಂಬಾ ಇಷ್ಟ. ತುಂಬಾ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಹೆಲ್ತಿಯಾಗಿ ಕೂಡ ಇರುತ್ತೆ. ಹ್ಞೂ ಸರಿ, ಪೂರಿ ತಿಂದುಬಿಟ್ಟು ನೆಕ್ಸ್ಟ್ ಏನು ಇನ್ನೇನಿರುತ್ತೆ, ವಿಡಿಯೋ ತೊಗೊಂಡು ಪೋಸ್ಟ್ ಮಾಡೋದು ಅಷ್ಟೇ. ಅದಕ್ಕೋಸ್ಕರ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೀನಿ. ಈಗ ಪೂರಿ ಎಲ್ಲ ರೆಡಿಯಾಗಿದೆ ನೋಡಿ, ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿದೆ. ಈಗ ಈ ಪೂರಿ ಒಂದೊಂದಾಗಿ ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದ್ಯಾಕೋ ತುಂಬ ಓವರ್ ಪುಡಿ ಆಗ್ತಿದೆ ಅನ್ನಿಸ್ತಿದೆ, ಪರವಾಗಿಲ್ಲ. ಇದ್ರ ಮೇಲೆ ಚಿಕ್ಕದಾಗಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದಾರೆ, ಇದನ್ನೆಲ್ಲ ಹಾಕ್ಕೊಂಡೆ. ಯಾವಾಗಲೂ ನಾನು ಮಸಾಲೆ ಪುರಿ ಅಥವಾ ಪಾನಿಪುರಿ ಏನೇ ತಿನ್ನಬೇಕಾದ್ರೆ ಈ ರೀತಿ ಮನೇಲಿ ಮಾಡಿದಾಗ ಮಾತ್ರ ಈ ರೀತಿ ಮಾಡ್ತೀನಿ ಅಷ್ಟೇ. ಮಸಾಲೆ ಪುರಿ ತಿನ್ನಬೇಕಾದ್ರೆ ಈ ರೀತಿ ಎಕ್ಸ್ಟ್ರಾ ಪುರಿಗಳನ್ನ ಪಾನಿಪುರಿ ಟೈಪ್ ತಿಂದು ನನಗೆ ಅಭ್ಯಾಸ, ಅದೊಂಥರ ಮಜಾ ಕೊಡುತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಪಾನಿಪುರಿ ಥರ ಸಪ್ರೇಟಾಗಿ ಒಂದು ಪೂರಿ ಮಾಡಿಕೊಂಡು ತಿಂತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಅಮ್ಮ ಇದನ್ನು ಟಿ ವಿಯಲ್ಲಿ ನೋಡಿದ್ರಂತೆ ಈ ರೆಸಿಪಿನ, ಯೂಟ್ಯೂಬಲ್ಲಿ ತೋರಿಸ್ತೀನಮ್ಮ ನೀಟಾಗಿ ನೋಡ್ಕೊಂಡು ಮಾಡು ಅಂದೆ. ಏ ಬೇಡ ಬೇಡ, ಟಿ ವಿಯಲ್ಲಿ ಮೊನ್ನೆ ತೋರಿಸಿದ್ರು, ತುಂಬ ಚೆನ್ನಾಗಿತ್ತು, ನಾನು ಅದನ್ನೇ ಟ್ರೈ ಮಾಡ್ತೀನಿ ಅಂತ ಮಾಡಿದ್ದಾರೆ. ಟೇಸ್ಟ್ ಹೇಗಿರುತ್ತೇನೋ ಅಂತ ಅಂದ್ಕೊಂಡ್ವಿ, ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಈ ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಪ್ರಾಪರಾಗಿ ಮಾಡೋದು ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ನೋಡಿ ಈ ಯಾವ ರೀತಿ ಕಾಣ್ತಾ ಇದೆ ಅಂತ. ನನಗಂತೂ ಟೇಸ್ಟ್ ಅಂತೂ ತುಂಬ ಇಷ್ಟ ಆಯಿತು. ಈ ಮಳೆ ವಾತಾವರಣಕ್ಕೂ ಈ ಚಳಿಗೂ ಬಿಸಿ ಬಿಸಿಯಾದ ಮಸಾಲೆ ಪುರಿ ತಿಂತಾಯಿದ್ರೆ ವಾಹ್, ತುಂಬ ಚೆನ್ನಾಗಿತ್ತು. Thank you ಅಮ್ಮ ಮಾಡಿಕೊಟ್ಟಿದ್ದಕ್ಕೆ. ತುಂಬಾ ದಿನಗಳಾಗಿತ್ತು ಯೂಟ್ಯೂಬ್ಗೆ ಯಾವುದೇ ರೀತಿ ವಿಡಿಯೋಗಳನ್ನ ಶೂಟ್ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ಮಗು ಇರೋದ್ರಿಂದ ತುಂಬಾ ಕಷ್ಟ ಆಗ್ತಿತ್ತು, ಅವನ್ನ ನೋಡ್ಕೊಳ್ಳೋದೇ ಆಗ್ತಿತ್ತು. ಈಗ ವೆದರ್ ಬೇರೆ ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ಮಳೆ ಬರೋದು, ಚಳಿ ಇರೋದು, ಆಗಾಗ ಬಿಸಿಲು ಬರೋದು, ಈ ರೀತಿ ಇರೋದ್ರಿಂದ ಏನು ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಜೊತೆಗೆ ಅವನು ಮಲಗ್ತಾನೆ ಇರಲಿಲ್ಲ ಜಾಸ್ತಿ, ಅದಕ್ಕೋಸ್ಕರ ಯಾವುದೂ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಇವತ್ತೇಗೋ ಇದನ್ನ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ, ಇದನ್ನೇ ಅಪ್ಲೋಡ್ ಮಾಡೋಣ ಯೂಟ್ಯೂಬ್ಗೋಸ್ಕರ ಅಂದ್ಕೊಂಡೆ. ಸೊ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹೇಗೆ ಬರುತ್ತೆ ಏನೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಈ ಥರ ಈ ಥರ ಜಾತ್ರೆ ಥರ ವೀಡಿಯೋಸ್ ಮಾಡಿ ಮಾಡಿ ಹಾಕ್ತಿರೋದು. ಏನಿವೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಈ ಮಸಾಲೆ ಪುರಿ ತಿಂತ ಒಂದು ಟೀ ಕುಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ? ಹೇಗೋ ಔಟ್ಸೈಡ್ ತುಂಬ ಮಳೆ ಬರ್ತಿದೆ, ತುಂಬ ಏನಲ್ಲ, ಲೈಟಾಗಿ ಮಳೆ ಬರ್ತಿದೆ, ವೆದರ್ ತುಂಬ ಕೂಲಾಗಿದೆ. ಈ ಬಿಸಿ ಬಿಸಿ ಮಸಾಲೆ ಪುರಿ ತಿಂತ ಟೀ ಕುಡಿತಾ ಹಾಗೆ ಮೆಲೋಡಿಯಾಗಿರೋ ಒಂದು ಮ್ಯೂಸಿಕ್ ಕೇಳ್ತಾ ಇದ್ದರೆ ಆಹಾ, ಅದಕ್ಕಿಂತ ಇನ್ನೊಂದು ಬೇರೆ ಮಜಾನೇ ಇಲ್ಲ ಅನಿಸುತ್ತೆ. ನಾನು ಇದೇ ರೀತಿ ಇವತ್ತಿನ ದಿನ ಎಂಜಾಯ್ ಮಾಡ್ತಾಯಿದ್ದೀನಿ. ದಿನ ಅಲ್ಲ, ಸಂಜೆ ಎಂಜಾಯ್ ಮಾಡ್ತಿದ್ದೀನಿ. ಬೆಳಗಿಂದ ತುಂಬ ಬ್ಯುಸಿಯಾಗೇ ಇದ್ದೆ ಹೇಳಬೇಕು ಅಂದರೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಈ ರೀತಿ ಟ್ರೈ ಮಾಡಿದ್ದು. ಯೂಟ್ಯೂಬಲ್ಲೆಲ್ಲ ತೋರಿಸೋದಂತೂ ಇಲ್ಲ, ಇದು ಬೇರೆ ಥರನೇ ಇದೆ. Thank you.